ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯಾ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ನಾನೊಂದು ಸ್ಪೆಷಲ್ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ನೋಡ್ತಾ ಇದ್ದೀನಿ. ಸ್ನೇಹಿತರೆ, ನಾನಿವತ್ತು ಮಾಡಿರೋದು ಒಂದು ಅತ್ಯದ್ಭುತವಾದಂತಹ payasa. ಏನಪ್ಪ ಅಂದರೆ ಶಾವಿಗೆ ಮತ್ತು sabbakki ಮತ್ತು ಬಾದಾಮಿನ ಯೂಸ್ ಮಾಡಿಕೊಂಡು ಒಂದು payasa ಮಾಡಿದ್ದೀನಿ ಸ್ನೇಹಿತರೆ. ಇದು ಹೆಲ್ತಿಗೂ ತುಂಬಾ ಒಳ್ಳೆಯದು. ಯಾಕಪ್ಪ ಅಂದರೆ sabbakki ಹಾಕಿರೋದ್ರಿಂದ ಇದು ತಂಪಾಗಿರುತ್ತೆ. ಜೊತೆಗೆ ನಾನು ಬಾದಾಮಿ ಹಾಕಿದ್ದೀನಿ. ಸೊ ಹಾಗಾಗಿ ಬಾದಾಮಿ payasa ಅಂತಲೂ ಸಹ ನಾವು ಇದನ್ನು ತಗೋಬೋದು. ಹೇಗಪ್ಪ ಮಾಡೋದು ಅಂತಂದರೆ, ನೈಟು ನೆನೆಸಿಟ್ಕೊಂಡಿರುವಂತಹ ಬಾದಾಮಿನ ಸಿಪ್ಪೆ ತೆಗೆದು ಫಸ್ಟು ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಪ್ಯಾನಲ್ಗೆ 2 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ತುಪ್ಪದಲ್ಲೇ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇದಕ್ಕೆ ನಾನು ರೋಸ್ಟೆಡ್ ಶಾವಿಗೆನ ಯೂಸ್ ಮಾಡ್ತಾಯಿದ್ದೀನಿ. ಶಾವಿಗೆ ಆಲ್ರೆಡಿ ರೋಸ್ಟ್ ಆಗಿರೋದ್ರಿಂದ ನೀವು ತುಪ್ಪದಲ್ಲಿ ಸ್ವಲ್ಪ ಲೈಟಾಗಿ ಹುರ್ಕೊಂಡು ಚೆನ್ನಾಗಿರುತ್ತೆ. ಯಾಕೆಂದರೆ ಶಾವಿಗೆನ ತುಪ್ಪದಲ್ಲಿ ಹುರ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ಸೊ ಅಂಟೋದಿಲ್ಲ. ಹಾಗಾಗಿ ಮೊದಲಿಗೆ ನೀವು ತುಪ್ಪದಲ್ಲಿ ಶಾವಿಗೆನ ಹುರ್ಕೊಳ್ಳಿ. ಸೊ ನೋಡಿ, ಈ ಥರ ಸ್ವಲ್ಪ ಬೆಚ್ಚಗಾದರೂ ಸಾಕು, ಆದರೂ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಸೊ ನೀವು ಸಹ ಒಮ್ಮೆ ಟ್ರೈ ಮಾಡಿ ಯಾವ ಥರ ಬರುತ್ತೆ ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನೇನಾದರೂ ಮಿಸ್ಟೇಕ್ಸ್ ಮಾಡ್ತಾಯಿದ್ರೆ ದಯವಿಟ್ಟು ನನಗೆ ಅದನ್ನು ತಿಳಿಸಿ, ನಾನು ಅದನ್ನು ಕರೆಕ್ಟ್ ಮಾಡ್ಕೊಳ್ತೀನಿ. ಯಾಕಪ್ಪ ಅಂದರೆ ನಾನು ಮ್ಯಾರೇಜ್ ಆದಮೇಲೇ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಲ್ಲಿವರೆಗೂ ನಾನು ಅಷ್ಟೊಂದು ನನಗೆ ಅಡುಗೆ ಬಗ್ಗೆ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಮದುವೆ ಆದಮೇಲೂ ಸಹ ನನಗೀಗ ಇತ್ತೀಚೆಗೆ ಈ ಥರ ಸ್ವೀಟ್ಸ್ ಮಾಡಬೇಕು ಅಂದರೆ ಹೊಸ ಹೊಸದಾಗಿ ಏನಾದರೂ ಟ್ರೈ ಮಾಡಬೇಕು ಅಂತ ನನಗನ್ನಿಸ್ತಾ ಇರೋದು ಈಗೀಗ. ಹಾಗಾಗಿ ನಾನು ಹೊಸ ಹೊಸದಾಗಿ ಏನಾದರೂ ಟ್ರೈ ಮಾಡ್ತಾ ಇರ್ತೀನಿ. ಸೊ ಈಗ ನಾನು ಹುರ್ಕೊಂಡಿರುವಂತಹ ಶಾವಿಗೆಗೆ, ತುಪ್ಪದಲ್ಲಿ ಹುರ್ಕೊಂಡಿರುವಂತಹ ಶಾವಿಗೆಗೆ ಸ್ಟೆಪ್ ಬೈ ಸ್ಟೆಪ್ಪು ಹಾಲನ್ನ ಹಾಕ್ತಾ ಹೋಗ್ತೀನಿ. ಸೊ ಮೊದಲಿಗೆ ಒಂದು ಕಪ್ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಇದಕ್ಕೆ ಮೇಯ್ನು ನೀವು ನೀರು ಹಾಕೋದಕ್ಕೆ ಹೋಗಬೇಡಿ, ಜಾಸ್ತಿ ಇದರಲ್ಲಿ ಹಾಲಲ್ಲೇ payasa ಮಾಡಬೇಕು. ಸೊ ಹಾಗಾಗಿ ನಾನಿಲ್ಲಿ 2ರಿಂದ 3 ಕಪ್ ಆಗೋವಷ್ಟು, ಅಂದರೆ ನಿಮ್ಮ ಮನೇಲಿ ಎಷ್ಟು ಜನಕ್ಕೆ ಬೇಕು ಅಷ್ಟು ಜನಕ್ಕೆ ನೋಡಿಕೊಂಡು ನೀವು ಹಾಲನ್ನ ಹಾಕ್ತಾ ಹೋಗಿ. ನೋಡಿ, ಇಷ್ಟು ಈಗ ನಾನು ಒಂದು 3 ಕಪ್ ಆಗೋವಷ್ಟು ಹಾಲನ್ನ ಹಾಕಿದ್ದೀನಿ. ಸೊ ಈಗ ಚೆನ್ನಾಗಿ ಕುದಿಬೇಕು, ಅಂದರೆ ಶಾವಿಗೆ ಕಂಪ್ಲೀಟಾಗಿ ಬೇಯಬೇಕು. ಸೊ ಬೇಯ್ತಾ ಇರುವಂತಹ ಶಾವಿಗೆಗೆ ಅಂದರೆ ನಾನೀಗ ಮಿಕ್ಸಿ ಮಾಡ್ಕೊಂಡಿರುವಂತಹ ಬಾದಾಮಿ ರಸನ ಹಾಕಿದ್ದೀನಿ. ಅದಾದಮೇಲೆ ನೈಟೇ ನೆನೆಸಿಟ್ಕೊಂಡಿರುವಂತಹ ಕೇಸರಿನ ಮಿಕ್ಸ್ ಮಾಡ್ಕೊತೀನಿ. ಕೇಸರಿನ ಮಿಕ್ಸ್ ಮಾಡಿಕೊಂಡ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಮತ್ತು ನಮ್ಮ ಆರೋಗ್ಯಕ್ಕೂ ಸಹ ಕೇಸರಿ ತುಂಬಾ ಒಳ್ಳೆಯದು. ಯಾಕೆಂದರೆ ಎಸ್ಪೆಷಲಿ ಬಾಣಂತಿಯರಿಗೆ ಅದಕ್ಕೋಸ್ಕರ ಅಂತಲೇ ಕೇಸರಿ ಕೊಡ್ತಾರೆ. ಹಾಗಾಗಿ ಕೇಸರಿನ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ನೋಡಿ, ಈ ಥರ ಬರ್ತಾ ಇದೆ. ಕುದಿಬೇಕು, ಚೆನ್ನಾಗಿ ಕುದಿಬೇಕು, ಶಾವಿಗೆ ಸ್ವಲ್ಪ ಬೇಯಬೇಕು. ಹಾಗಾಗಿ ಹಾಲಲ್ಲಿ ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡಿರುವಂತಹ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂತಂದರೆ ಪಿಸ್ತಾನೂ ಸಹ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಸೊ ಇಷ್ಟು ಆದಮೇಲೆ ನಾನು ಇದಕ್ಕೆ ಒಂದು ಸ್ವೀಟ್ನ ಆ್ಯಡ್ ಮಾಡ್ತಾಯಿಲ್ಲ. ಸೊ ಅಮೂಲ್ದು ನಾನಿಲ್ಲಿ ಮಿಲ್ಕ್ ಮೇಡನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹಾಕಿದರೆ ಸ್ವೀಟ್ ಹಾಕೋ ಅವಶ್ಯಕತೆ ಇಲ್ಲ. ಒಂದು ಟಿನ್ ತರಿಸ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಇನ್ನೊಂದು ಏನು ಯೂಸಪ್ಪ ಅಂತಂದರೆ, ಇದನ್ನು ನೀವು ತಣ್ಣಗಾದಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೂ ಸಹ ಐಸ್ ಕ್ರೀಮ್ ಥರನೇ ಇರುತ್ತೆ. ಔಟ್ಸೈಡ್ ಇಟ್ಟರೆ ನಾರ್ಮಲಾಗಿರುತ್ತೆ. ನೋಡಿ, ಈಗ ಬೇಯಿಸಿರುವಂತಹ sabbakkiನ ಲಾಸ್ಟಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕೆಂದರೆ sabbakki already ಬೇಯಿಸ್ಕೊಂಡಿರೋದ್ರಿಂದ ಚೆನ್ನಾಗಿ ಬೆಂದಿದೆ. ಹಾಗಾಗಿ ಲಾಸ್ಟಲ್ಲಿ ನಾನು sabbakkiನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ಥರ ಬಂದಿದೆ. ಸ್ನೇಹಿತರೆ, ನೀವು ಮನೇಲಿ ಟ್ರೈ ಮಾಡಿ. ಏಕೆಂದರೆ ಹೊಸ ಹೊಸದಾಗಿ ನಾವು ಏನಾದರೂ ಟ್ರೈ ಮಾಡ್ತಾಯಿದ್ರೆ ನಮಗೂ ಒಂದು ಅನುಭವ ಆಗುತ್ತೆ. ಪ್ಲಸ್ ನೆಕ್ಸ್ಟ್ ನಮ್ಮ ಫ್ಯೂಚರಲ್ಲಿ ನಮ್ಮ ಮಕ್ಕಳಿಗೆ ಮಾಡಬೇಕಾದ್ರೂ ಸಹ ನಮಗೆ ಬೇಕಾಗುತ್ತೆ, ಯೂಸ್ಫುಲ್ ಆಗುತ್ತೆ ಅಂತೇಳಿ ಸ್ನೇಹಿತರೆ. ಸೊ ನನಗಂತಲೂ ನಾನು ಏನೇನು ಸ್ಪೆಷಲ್ ರೆಸಿಪಿ ಮಾಡ್ತಾಯಿದ್ದೀನೋ ತುಂಬಾ ಖುಷಿ ಕೊಡ್ತಿದೆ ಸ್ನೇಹಿತರೆ. ಯಾಕಪ್ಪ ಅಂದರೆ ಇದನ್ನು ತಿಂದ್ಬಿಟ್ಟು, ಅಂದರೆ ನಮ್ಮ ಮನೇಲಿರೋರು ಇದನ್ನು ತಿಂದ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ದಾಗ ಆಗುವಷ್ಟು ಖುಷಿ ಮತ್ತೊಂದಿಲ್ಲ. ನನ್ನ ಮಗಳು ಸಹ ತುಂಬಾ ಚೆನ್ನಾಗಿ ತಿಂತಾಳೆ. ನಾನು ಏನೇ ಸ್ವೀಟ್ಸ್ ಮಾಡಿರೋ ಸಹ, ಖಾರ ಮಾಡಿದರೂ ಸಹ ತುಂಬ ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ನನಗೆ ಅವಳಿಗೆ ಮಾಡಿಕೊಡ್ಬೇಕು ಅಂತೇಳಿ ತುಂಬಾ ಅನಿಸುತ್ತೆ. ನಮ್ಮ ಮನೆಯವರು ಅಷ್ಟೇ, ನಾನು ಏನೇ ಸ್ವೀಟ್ ಮಾಡಿಕೊಟ್ರು ಸಹ ತುಂಬ ಖುಷಿಪಟ್ಟು ತಿಂತಾರೆ. ಅಟ್ಲೀಸ್ಟ್ ಟ್ರೈ ಮಾಡ್ತಾಯಿದೆಯಲ್ಲ ಅಂತೇಳಿ. ಬಟ್ ಟೇಸ್ಟು ಸಹ ನಾನು ಹೊಸ್ದಾಗಿ ಮಾಡಿರೋ ಸಹ ಟೇಸ್ಟು ಸಹ ಸೂಪರಾಗಿ ಬರ್ತಾಯಿದೆ. ಹಾಗಾಗಿ ನೋಡಿ ಸ್ನೇಹಿತರೆ, ಈ ಥರ ಬಂದಿದೆ. ನೀವು ಸಹ ಮನೇಲಿ ಟ್ರೈ ಮಾಡಿ. ಅತ್ಯದ್ಭುತವಾದಂತಹ ಸ್ವೀಟು. ಮನೇಲಿ ಯಾರಾದರೂ ಅಕಸ್ಮಾತ್ ಬಂದಾಗ ಈ ಥರ ಸ್ವೀಟ್ಸ್ನ ಮಾಡಿಕೊಟ್ರೆ ಅಥವಾ ಯಾವ್ದಾರು ಫಂಕ್ಷನ್ ಇದ್ದಾಗಲೂ ಸಹ ಈ ಸ್ವೀಟ್ನ ಮಾಡ್ಬೋದು ಸ್ನೇಹಿತರೆ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ, ನಿಮಗೆ ಖುಷಿಯಾಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನನಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ ಅಂತ ಹೇಳ್ತಾ, thank you for watching.